ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹಾಗೆಯೇ ಡಾಕ್ಟರ್ BR Ambedkar ಸಾಹೇಬರ ಜನ್ಮದಿನದ ಶುಭಾಶಯಗಳು. ಈ ವಿಡಿಯೋ ಮಾಡೋಕ್ಕಿಂತ ಮುಂಚೆನೇ ಒಂದು ಸಣ್ಣ ಕೋರಿಕೆ ನಿಮ್ಮಲ್ಲಿ, ಈ ವಿಡಿಯೋವನ್ನು ನೀವು ಕಡೆ ತನಕ ನೋಡಿ. ಇದುವರೆಗೂ ಕೂಡ ಲಕ್ಷಗಳಲ್ಲ ಕೋಟಿಗಳಲ್ಲಿ ಕೋಟಿಗಳಲ್ಲಿ ambedkar ಅವರ ವಿಚಾರಧಾರೆಯ ವಿಡಿಯೋಗಳು ಬಂದಿದ್ದಾವೆ. ಅದರಲ್ಲಿ ನಮ್ಮದೇನು ತುಂಬ ವಿಶೇಷ ಅಂತಲ್ಲ, ಆದರೂ ಕೂಡ ಈ ಕಾಲಘಟ್ಟಕ್ಕೆ ಮಾತನಾಡಲೇಬೇಕಾದಂತಹ ಒಂದು ಸರಳ ವಿಷಯಗಳನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡೋದಕ್ಕೆ ಅಂತ ನಾವು ಬಯಸ್ತೀವಿ. ಸ್ನೇಹಿತರೆ, ಡಾಕ್ಟರ್ BR Ambedkar ಅನ್ನುವ ಹೆಸರೇ ಒಂದು ರೋಮಾಂಚನ, ಒಂದು ಶಕ್ತಿ, ಒಂದು ಆತ್ಮಸ್ಥೈರ್ಯ. ಈ ಮಾತುಗಳು ತುಂಬ ಜನ್ಮದಿನದ ಕಾರಣಕ್ಕೆ ಸುಮ್ಮನೆ ಕ್ಲೀಶೆಯಾಗಿ ಹೇಳ್ತಕ್ಕಂಥ ಮಾತುಗಳಲ್ಲ. ಅವರ ಜನ್ಮದಿನದ ಹೊರತಾಗಿಯೂ ಕೂಡ ಭಾರತ ಅನ್ನುವ ದೇಶ ಅಥವಾ ಜಗತ್ತಿನ ಡೆಮಾಕ್ರಸಿ, ಪ್ರಜಾಪ್ರಭುತ್ವ ಅನ್ನುವ ಅಂಶವನ್ನು ಅಳವಡಿಸ್ಕೊಂಡಿರ್ತಕ್ಕಂಥ ಪ್ರತಿ ದೇಶವೂ ಕೂಡ ambedkar ಅವರನ್ನು ದಿನಕ್ಕೆ ಎಷ್ಟೋ ಸಲ ನೆನೆಸ್ಕೊಳ್ಳುತ್ತೋ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಕಾರಣಗಳು ನಾನಾ ಇದ್ದಾವೆ. ಅವರ ದೂರದೃಷ್ಟಿ, ಅವರಿಗಿದ್ದಂತಹ ಒಂದು ಕ್ಲಾರಿಟಿ, ಆಮೇಲೆ ಅವರು ಬದುಕನ್ನು ತೆಗೆದುಕೊಂಡ ಒಂದು ಮಾರ್ಗ ಇದೆಯಲ್ಲ, ಆ ಮಾರ್ಗ ನಮ್ಮ ಮಾರ್ಗ ಇವತ್ತಿಗೂ ಕೂಡ ಆಗ್ಬೋದು ಅನ್ನುವ ಒಂದು ನಂಬಿಕೆಯಲ್ಲಿ ಜಗತ್ತಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಡೆಗೆ ನೋಡ್ತಾ ಇದೆ. ಸ್ನೇಹಿತರೆ, ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ನಾವು ಮುಖ್ಯವಾಗಿ ಮಾತಾಡಬೇಕಾಗಿರೋದು ಶಿಕ್ಷಣ. ಶಿಕ್ಷಣ ಇವತ್ತಿನ ಸ್ಥಿತಿಯಲ್ಲಿ ಹೇಗಾಗಿದೆ ಅಂಥೇಳಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಲಿಟ್ರಸಿ ರೇಟು ಜಾಸ್ತಿ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಶಾಲೆಗೆ ಹೋಗ್ತಾ ಇದ್ದೀವಿ, ನಮ್ಮ ಮಕ್ಕಳುಗಳು ಕೂಡ ಶಾಲೆಗೆ ಹೋಗ್ತಾ ಇದ್ದಾರೆ, ನಮ್ಮ ತಂದೆಯವರು ಕೂಡ ಶಾಲೆಗೆ ಹೋಗಿದ್ರು. ಸೊ ಲಿಟ್ರಸಿ ರೇಟು ಒಂದು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಆಗ್ತಾನೆ ಹೋಗ್ತಾ ಇದೆ. ಆದರೆ ಶಿಕ್ಷಣವನ್ನು ಪಡೆದು ಏನಾಗಬೇಕು, ಶಿಕ್ಷಣದ ಫಲ ಏನಾಗಿರಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಿದಾಗ ಖಂಡಿತವಾಗಿಯೂ ಕೂಡ ಭಾರತದಂತಹ ದೇಶದಲ್ಲಿ ನಿರಾಸೆಯೇ ನಮ್ಮ ಮುಂದೆ ಕಾಣುತ್ತೆ. ಯಾಕೆ ಆ ನಿರಾಸೆ? ಈ ಶಿಕ್ಷಣದಿಂದ ಆಗ್ತಾ ಇರ್ತಕ್ಕಂಥ ನಿರಾಸೆಗೂ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ದಿವಸ ನಾವು ಮಾತಾಡ್ತಾ ಇರ್ತಕ್ಕಂಥ ಶಿಕ್ಷಣ ಅನ್ನುವ ಈ ಸಬ್ಜೆಕ್ಟ್ಗೂ ಏನು ಸಂಬಂಧ? ಅದರ ಫಲಿತಾಂಶವೇ ಈ ವಿಡಿಯೋ. ಇವತ್ತು ವರ್ಷಕ್ಕೆ ಲಕ್ಷಾಂತರ ಜನ ಪದವಿಯನ್ನು ತಗೊಂಡು ಆಚೆ ಬರ್ತಾರೆ. ಒಂದು ಕಾಲಕ್ಕೆ ಪದವಿ ಅನ್ನೋದು ಬಹಳ ದೊಡ್ಡ ವಿಚಾರ ಆಗಿತ್ತು, ಈ ಕಾಲಕ್ಕೂ ಕೂಡ ದೊಡ್ಡ ವಿಚಾರನೇ. ಆದರೆ ಈಗ ಪದವಿಯ ನಂತರದ ಓದನ್ನು ಉನ್ನತ ಶಿಕ್ಷಣ ಅಂತ ನಾವು ಪರಿಗಣಿಸ್ತೀವಿ. ಪದವಿಯ ತನಕ ನಮ್ಮ ಶಿಕ್ಷಣ ಶಿಕ್ಷಣವಾಗಿ ಇರುತ್ತೆ. ಅಲ್ಲಿಂದ ಮುಂದಕ್ಕೆ ಉನ್ನತ ಶಿಕ್ಷಣವನ್ನಾಗಿ ನಾವು ಪರಿಗಣಿಸ್ತೀವಿ. ಆದರೆ 80ರ ದಶಕ, 90ರ ದಶಕದ ತನಕ ಕೂಡ ಪದವಿ ಅನ್ನುವುದು ಬಹಳ ದೊಡ್ಡ ವಿಷಯ ಆಗಿತ್ತು. ಈಗ ನಾವು ಕೂಡ ಪದವಿ ತಗೊಂಡಿದ್ದೀವಿ, ನನ್ನಂತೆ ಕೋಟ್ಯಾಂತರ ಜನ ಪದವಿ ತಗೊಂಡಿದ್ದೀವಿ. ಆ ಪದವಿ ಹಲವಾರು ವಿಚಾರಗಳು ತಗೊಂಡಿದ್ದೀವಿ. ಒಂದು ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ ಪದವಿ ಆಗಿರ್ಬೋದು, ಎಕನಾಮಿಕ್ಸಿಗೆ ಸಂಬಂಧಪಟ್ಟಂತೆ ಪದವಿ ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸಿಗೆ ಸಂಬಂಧಪಟ್ಟಂತೆ ಪದವಿ ಆಗಿರ್ಬೋದು, ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪದವಿ ಆಗಿರ್ಬೋದು. ಸಾಕಷ್ಟು ವಿಚಾರಗಳಲ್ಲಿ ನಾವು ಪದವಿ ಪಡೆದಿದ್ದೀವಿ. ಆ ಪದವಿ ಪಡೆದ ನಂತರ ನಾವೇನು ಮಾಡಿದ್ದೀವಿ ಅಂತ ನೋಡಿದಾಗ ನಮ್ಮ ಶಿಕ್ಷಣ ವ್ಯವಸ್ಥೆಯ ವೈಫಲ್ಯ ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಈ ವೈಫಲ್ಯದ ಮುನ್ಸೂಚನೆಯನ್ನ ಮನಗಂಡೆ babasaheb ambedkar ಅವರು ಶಿಕ್ಷಣ ಬಹಳ ದೊಡ್ಡ ಅಸ್ತ್ರ, ಅದನ್ನು ಬಳಸುವುದು ಹೇಗೆ ಅನ್ನೋದ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ಮಾತಾಡಿದ್ದಾರೆ. ಸ್ನೇಹಿತರೆ, ಶಿಕ್ಷಣ, ನಾನಿವತ್ತು ಎಕನಾಮಿಕ್ಸ್ ನಾನು ಓದಿದ್ದೀನಿ ಅಂತಂದ್ರೆ babasaheb ambedkar ಅವರು ಕೂಡ ಓದಿದರು. ಬಟ್ ಆ ambedkar ಅವರು ಏನ್ ಮಾಡಿದ್ರು, ಆ ಅರ್ಥಶಾಸ್ತ್ರ ಓದಿದ ಪರಿಣಾಮವಾಗಿ rupees, the problem of rupees ಅನ್ನೋ ಒಂದು ಪುಸ್ತಕವನ್ನು ನಮಗೆ ಕೊಟ್ಟರು. ಬಹಳ ದೊಡ್ಡ ವಿಷನ್ ಅದು. ಬಹಳ ಮುಂದಿನ ದಿವಸಗಳಲ್ಲಿ ಇಡೀ ದೇಶವನ್ನೇ ಆರ್ಥಿಕವಾಗಿ ನೋಡ್ಕೊಳ್ತಕ್ಕಂಥ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹುಟ್ಟೋದಕ್ಕೆ ಆ ಪುಸ್ತಕ ಕಾರಣ ಆಗುತ್ತೆ ಅಂತಂದ್ರೆ, ಅವರ ಎಕನಾಮಿಕ್ಸ್ ಅಂದರೆ ಅರ್ಥಶಾಸ್ತ್ರೀಯ ನಿಟ್ಟಿನ ಅವರ ದೂರದೃಷ್ಟಿ ಎಷ್ಟು ಮಟ್ಟಿಗಿತ್ತು, ಶಿಕ್ಷಣದ ಉದ್ದೇಶ ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಬೋದು. ಇವತ್ತು ಬಹಳ ಸಂದಿಗ್ಧವಾದ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಆ ಸಂದಿಗ್ಧವಾದ ಪರಿಸ್ಥಿತಿ ಯಾವ ಕಾರಣಕ್ಕೋಸ್ಕರ ಬಂತು, ಆ ಸಂದಿಗ್ಧತೆ ಯಾವ್ಯಾವ ವಿಚಾರದಲ್ಲಿದೆ ಅಂತ ಒಂದ್ಸರಿ ನೋಡೋಣಂತೆ. ಒಂದು, ಶೈಕ್ಷಣಿಕವಾಗಿ ನಾವು ಓದ್ತಾ ಇದ್ದೀವಿ, ಆದರೆ ನಾವು ಶಿಕ್ಷಿತರಾಗ್ತಾ ಇಲ್ಲ. ನಾವು ಜಾತಿ ವಿನಾಶದ ಬಗ್ಗೆ ಮಾತಾಡ್ತೀವಿ, ಆದರೆ ಜಾತ್ಯತೀತರಾಗ್ತಾ ಇಲ್ಲ. ನಾವು ಸಮನ್ವಯದ ಬಗ್ಗೆ, ಧಾರ್ಮಿಕ ಸಮನ್ವಯತೆಯ ಬಗ್ಗೆ ಮಾತಾಡ್ತೀವಿ, ಆದರೆ ಅದರಿಂದ ಏನು ಫಲಿತಾಂಶ ಸಿಗ್ತಾ ಇಲ್ಲ. ಇದಕ್ಕೆ ನಮಗೆ ಅನ್ಸೋದು ಒಂದು ಕಾರಣ ಏನು ಅಂತಂದ್ರೆ, ಈ ವಿಡಿಯೋದ ಮುಖಾಂತರ ನಾವು ಹೇಳೋದು ಬಯಸೋದೇನು ಅಂತಂದ್ರೆ, ಸ್ವತಂತ್ರ ಬಂದ ನಂತರದ ದಿವಸಗಳಲ್ಲಿ ಈಗಾಗಲೇ ಒಂದು ಮುಕ್ಕಾಲು ಶತಮಾನವನ್ನು ನಾವು ಸವಸಿದೀವಿ ಸ್ವತಂತ್ರ ಭಾರತದಲ್ಲಿ. ಅದರ ಪ್ರಾರಂಭಿಕ 50 ವರ್ಷಗಳಲ್ಲಿ ನಮಗೆ ಅನ್ನಿಸಿದ ಮಟ್ಟಿಗೆ ಆ 50 ವರ್ಷಗಳಲ್ಲಿ ambedkar ಅವರ ಆಬ್ಸೆನ್ಸ್ ಅನ್ನ ಈ ದೇಶ ಸಹಿಸ್ಕೋಬೇಕಾಯ್ತು. ಯಾವ್ಯಾವ ಕಾರಣಗಳಿಗೋಸ್ಕರ ಆ 50 ವರ್ಷ 60 ವರ್ಷ ambedkar ಅವರನ್ನ ಆಬ್ಸೆನ್ಸ್ ಮಾಡಲಾಯಿತು, ಯಾವ ಕಾರಣಕ್ಕೋಸ್ಕರ ಮಾಡಲಾಯಿತು ಅಂತಕ್ಕಂಥದ್ದು ಚರ್ಚೆಯ ವಿಚಾರ. ಬೇಕಾದ ಕಡೆ ಅದನ್ನು ಮಾಡೋಣಂತೆ, ಅದು ಈ ವಿಡಿಯೋದ ಉದ್ದೇಶ ಅಲ್ಲ. ಆದರೆ ಯಾಕೆ ನಾವು ಇವತ್ತು ಶಿಕ್ಷಿತರಾಗಿಯೂ ಕೂಡ ಓದಿಯೂ ಕೂಡ ನಾವು ಅಶಿಕ್ಷಿತರಂತೆ ವರ್ತಿಸ್ತಾ ಇದ್ದೀವಿ ಅನ್ನೋದಕ್ಕೆ ನಮಗೆ ಕಂಡುಬರುವ ಕಾರಣ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸರಿಯಾಗಿ ಅನುಸರಿಸದ ಕಾರಣಕ್ಕೋಸ್ಕರ. ಓದಿನ ಉದ್ದೇಶ ಏನು? ಶಿಕ್ಷಣದ ಉದ್ದೇಶ ಏನು? ಓದಿ ಕೆಲಸ ತಗೊಳ್ಳೋದಷ್ಟೇ, ನೌಕರಿಗಾಗಿ ಶಿಕ್ಷಣ ಅನ್ನುವ ನಮ್ಮ ಈ ಕಾಲದ ಜಗತ್ತಿನ ಈ ನೆರೇಷನ್ ಇದೆಯಲ್ಲ, ಅದಕ್ಕಿಂತ ಮುಖ್ಯವಾಗಿ ಸಮಾಜಕ್ಕಾಗಿ ಶಿಕ್ಷಣ, ಬದುಕಿಗಾಗಿ ಶಿಕ್ಷಣ, ಸುಂದರ ಜಗತ್ತಿಗಾಗಿ ಶಿಕ್ಷಣ, ಸಮಾನತೆಯ ಜಗತ್ತಿಗಾಗಿ ಶಿಕ್ಷಣ, ಇಷ್ಟೆಲ್ಲ ಆಯಾಮಗಳನ್ನು ನಮಗೆ ಕಟ್ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಮಗೆ ಸಮಾನತೆಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಎಷ್ಟು ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಆ ಸಮಾನತೆ ಅನ್ನೋ ಪದದ ಅರ್ಥವೇ ನಮಗೆ ಗೊತ್ತಿಲ್ಲ, ಆ ರೀತಿ ಮಾತಾಡ್ತಾ ಇದ್ದೀವಿ. ಮೀಸಲಾತಿಯ ಬಗ್ಗೆ ಮಾತಾಡ್ತಾ ಇದ್ದೀವಿ, ಮೀಸಲಾತಿಯ ವಿಚಾರಗಳೇ ನಮಗೆ ಗೊತ್ತಿಲ್ಲ. ನಾವಿವತ್ತು ಇನ್ನೂ ತುಂಬ ನಮಗೆ ಗೊತ್ತಿಲ್ಲದೆ ಇರತಕ್ಕಂಥ ಅದೆಷ್ಟೋ ವಿಚಾರಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆದರೆ ನಮ್ಮ ನಾಲ್ಗೆ ಮೇಲೆ ಆ ಪದಗಳಿದ್ದಾವೆ, ಆದರೆ ನಮ್ಮ ಎದೆಯೊಳಗೆ ಆ ಪದಗಳು ಇಳಿದಿಲ್ಲ. ತನ್ನ ಯಾವುದೇ ಒಂದು ಪದವನ್ನು ತನ್ನ ಎದೆಗೆ ಇಳಿಸಿ ನಂತರ ಮಾತಿನ ಮುಖಾಂತರ ಮತ್ತು ನನ್ನ ಲೇಖನಿಯ ಮುಖಾಂತರ ಪುಸ್ತಕದಲ್ಲಿ ಇಳಿಸಿ ನಮ್ಮ ಮುಂದೆ ಸಮೃದ್ಧವಾದ ಚಿಂತನೆಗಳನ್ನು ಕಟ್ಕೊಟ್ಟಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದು ಮಹಿಳೆಯರ ಸಮಾನತೆಯ ವಿಚಾರ ಆಗಿರ್ಬೋದು, ಕಾರ್ಮಿಕರ ವಿಚಾರಕ್ಕೆ ಸಂಬಂಧಪಟ್ಟಂಥ ವಿಚಾರ ಆಗಿರ್ಬೋದು, ನಮ್ಮ ದೇಶದ ಆರ್ಥಿಕತೆಯ ವಿಚಾರಕ್ಕೆ ಸಂಬಂಧಪಟ್ಟಂತಾಗಿರ್ಬೋದು, ನಮ್ಮ ದೇಶದ ನೀರಾವರಿ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ವಿಚಾರ ಆಗಿರ್ಬೋದು, ನಮ್ಮ ಒಕ್ಕೂಟ ವ್ಯವಸ್ಥೆಯೊಳಗೆ ಒಂದೊಂದು ರಾಜ್ಯಗಳು ಹೇಗೆ ಯಾವ ರೀತಿ ವರ್ತಿಸಬೇಕು ಅನ್ನೋದರ ವಿಚಾರವಾಗಿರ್ಬೋದು. ಇಷ್ಟು ದೊಡ್ಡ ಕ್ಯಾನ್ವಾಸ್ನಲ್ಲಿರ್ತಕ್ಕಂಥ ವಿಚಾರವನ್ನು ಗ್ರಹಿಸೋದ್ರಲ್ಲಿ ನಾವು ಸೋತಿದ್ದೀವಿ ಮತ್ತು ತುಂಬ ಬುದ್ಧಿವಂತಿಕೆಯಿಂದ ನಮ್ಮನ್ನು ಸೋಲಿಸಲಾಗಿದೆ. ನಮಗೆ ಅಂಬೇಡ್ಕರ್ ಅವ್ರನ್ನ ಒಪ್ಕೊಂಡ ತಕ್ಷಣನೇ ಬೇರೆ ಎಲ್ಲರನ್ನೂ ನಿರಾಕರಿಸ್ತೀವಿ, ಅಥವಾ ಬೇರೆ ಇನ್ಯಾರನ್ನೂ ಒಪ್ಕೊಂಡ ತಕ್ಷಣ ಅಂಬೇಡ್ಕರ್ ಅವ್ರನ್ನ ನಿರಾಕರಿಸ್ತೀವಿ. ಇದು ಯಾವ ಕಾಲದಿಂದ ಶುರುವಾಯಿತೋ ಗೊತ್ತಿಲ್ಲ. ಇದೆಲ್ಲ ಒಂದು ರಾಜಕೀಯದ ಆಟ. ರಾಜಕೀಯ ಮಾಡೋರು ರಾಜಕೀಯ ಮಾಡ್ಕೊಳ್ಳಿ. ರಾಜಕೀಯವನ್ನ ಅಂಬೇಡ್ಕರ್ ಸಾಹೇಬರು ಕೂಡ ಮಾಡಿದರು, ನಾವು ಕೂಡ ರಾಜಕೀಯದ ಒಂದು ಭಾಗನೇ. ಆದರೆ ರಾಜಕೀಯದ ಉದ್ದೇಶ ದೇಶದ ಉನ್ನತಿ ಆಗ್ಬೇಕಲ್ವಾ? ಆ ರಾಜಕೀಯದ ಉದ್ದೇಶ ನಮ್ಮೆಲ್ಲರ ಸಮಾನತೆಗೆ ಶ್ರಮಿಸ್ಬೇಕಲ್ವಾ? ಆ ರಾಜಕೀಯದ ಉದ್ದೇಶ ಸುಂದರವಾದ ಜಗತ್ತನ್ನ ರೂಪಿಸೋದಕ್ಕೆ ಕಾರಣ ಆಗ್ಬೇಕಲ್ವಾ? ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದಂತಹ ಒಂದು ಮಾಡೆಲ್ dr. B.R Ambedkar ಅವರು. ಆದರೆ ಇವತ್ತು ನಾವು ಅಂಬೇಡ್ಕರ್ ಅವರನ್ನ ಎಷ್ಟು ಮಟ್ಟಿಗೆ ಓದ್ಕೊಂಡಿದೀವಿ ಅಂತ ನಮಗಂತೂ ಗೊತ್ತಿಲ್ಲ. ಜಾತಿಯ ಬಗ್ಗೆ ಮಾತಾಡಿದ್ದಾರೆ, ಅರ್ಥಶಾಸ್ತ್ರದ ಬಗ್ಗೆ ಮಾತಾಡಿದ್ದಾರೆ. ಒಂದೊಂದು ಪುಸ್ತಕದಲ್ಲಿ ನೀವು ಆ ಇಡೀ ಒಂದು ಪುಸ್ತಕವನ್ನು ಹಿಡಿದು ಕೂತ್ಕೊಂಡ್ರೆ ನಮಗೆ ಬೇರೆ ಬೇರೆ ಜಗತ್ತೇ ಓಪನ್ ಅಪ್ ಆಗುತ್ತೆ. ಆ ಅಂಬೇಡ್ಕರ್ ಅವರನ್ನು ನಾವು ಪುಸ್ತಕ ಓದೋದಿಲ್ಲ, ನಾವು ಅಂಬೇಡ್ಕರ್ ಅವರ ಭಾಷಣವನ್ನು, ಯಾರೋ ಮಾಡಿದ ಭಾಷಣವನ್ನು ನಾವು ಕೇಳ್ತೀವಿ, ನಮಗೆ ಪುರ್ಸೊತ್ತಿಲ್ಲ. ನಮಗೆ ಕೆರಿಕ್ಯುಲಮಲ್ಲಿ ಕೊಟ್ಟಿರ್ತಕ್ಕಂತಹ, ಅಂದರೆ ಪಠ್ಯದಲ್ಲಿ ಕೊಟ್ಟಿರ್ತಕ್ಕಂತಹ ವಿಷಯಗಳಲ್ಲಿ ಓದೋದ್ರಲ್ಲೇ ನಾವು ಬ್ಯುಸಿಯಾಗಿದ್ದೀವಿ. ಆಮೇಲೆ ಮತ್ತೆ ಯಾರೋ ಅಂಬೇಡ್ಕರ್ ಅವ್ರ ಬಗ್ಗೆ ಯಾರೊಬ್ಬರು ಮಾತಾಡ್ತಾರೆ, ಅದನ್ನು ಕೇಳಿಸ್ಕೊಂತೀವಿ. ಅದ್ರ ಮುಖಾಂತರ ನಾವು ಅಂಬೇಡ್ಕರ್ ಅವರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೋಗ್ತೀವಿ. ಬಹುಶಃ ನಾನು ಹೇಳೋದಾದ್ರೆ, ಅಂಬೇಡ್ಕರ್ ಅವರ ವಿಚಾರದಲ್ಲಿ ನಮ್ಮ ದೇಶದಲ್ಲಾದಂಥ ದೊಡ್ಡ ತಪ್ಪು ಅಂತಂದ್ರೆ, ಅಂಬೇಡ್ಕರ್ ಅವರನ್ನ ಎರಡನೇ ವ್ಯಕ್ತಿಯಿಂದ ತಿಳಿದುಕೊಳ್ಳುವ ಪ್ರಯತ್ನ ಮಾಡಿದೀವಲ್ಲ, ಇದು ಮೊದಲನೇ ತಪ್ಪು. ನಮಗೂ ಸಾಕಷ್ಟು ಸಮಯ ಇದೆ, ನಮಗೆ ಸಿನಿಮಾ ನೋಡೋದಕ್ಕೆ ಸಮಯ ಇದೆ, ಗಂಟೆಗಟ್ಟಲೆ ಕೂತ್ಕೊಂಡು ಕ್ರಿಕೆಟ್ ನೋಡೋದಕ್ಕೆ ಸಮಯ ಇದೆ, ಎಷ್ಟೆಷ್ಟಕ್ಕೆಲ್ಲ ಸಮಯ ಇದೆ, ನಾವು ಟ್ರೆಕ್ಕಿಂಗ್ ಹೋಗೋದಕ್ಕೆ ಸಮಯ ಇದೆ, ಏನೆಲ್ಲ ಸಮಯಗಳಿದ್ದೂ ಕೂಡ ಆದರೆ ನಮಗೆ ದೇಶವನ್ನು ಕಟ್ಟಲಿಕ್ಕೋಸ್ಕರ ಒಬ್ಬ ಮಹಾತ್ಮನನ್ನು ಓದಬೇಕಾಗಿದೆ. ಅವನನ್ನು ಓದದೆ ನಾವು ಬೇರೆ ಯಾವುದೇ ಅಭಿರುಚಿಗಳನ್ನ, ಅಭಿರುಚಿ ಅಂತಂದ್ರೆ ಏನು? ನಮ್ಮನ್ನು ನಾವು ರೂಪಿಸಿಕೊಳ್ಳುವ ಒಂದು ಪ್ರಕ್ರಿಯೆ ಅದು. ನಮ್ಮನ್ನು ನಾವು ರೂಪಿಸಿಕೊಳ್ಳಲು ಕೆಲವೊಂದು ಮಾಡೆಲ್ಗಳು ಬೇಕಾಗ್ತವೆ. ಆ ಮಾಡೆಲ್ಗಳು ಯಾವುವು ಅಂತ ಅನ್ನೋದ್ರಲ್ಲಿ ನಾವು ಗುರುತಿಸುವಲ್ಲಿ ಸೋತಿದ್ದೀವಿ. ಖಂಡಿತವಾಗಿಯೂ ಕೂಡ ಯಾವುದೇ ಉತ್ಪ್ರೇಕ್ಷೆ ಇಲ್ದೇ ಈ ನಾಡನ್ನು ಸದೃಢವಾಗಿ ಕಟ್ಟಬೇಕಾಗತ್ತೆ ಅನ್ನಂಗಿದ್ರೆ ಅದಕ್ಕೆ ಬೇಕಾದಂತಹ ಮಾಡೆಲ್, ಅದಕ್ಕೆ ಬೇಕಾದಂತಹ ಒಂದು ಸಿದ್ಧತೆ ಅಂತಂದ್ರೆ ಅಂಬೇಡ್ಕರ್ ಅವರ ಓದು. ಓದುವಿನ ಬಗ್ಗೆ ಮತ್ತೆ ಮುಂದುವರ್ಸಿ ಹೇಳೋದಾದ್ರೆ, ಇದು ಕೇವಲ ಓದುಗೆ ನಿಲ್ಲಬಾರದು. ಸುಮ್ಮನೆ ನಾನು ಓದಿದ್ದೆ, ಅಂಬೇಡ್ಕರ್ ಅವರ ಅದೆಷ್ಟೋ ಸಂಪುಟಗಳನ್ನು ಓದಿದ್ದೀನಿ, ಅಂಬೇಡ್ಕರ್ ಅವರ ರುಪೀಸ್ ಬಗ್ಗೆ ಓದಿದ್ದೀನಿ, ಅಂಬೇಡ್ಕರ್ ಅವರ ವೀಸಾ ಪುಸ್ತಕದ ಬಗ್ಗೆ ಓದಿದ್ದೀನಿ, ಅಂಬೇಡ್ಕರ್ ಅವರ ಬುದ್ಧಿಸಂ ಪುಸ್ತಕದ ಬಗ್ಗೆ ಓದಿದ್ದೀನಿ. ಧಾರ್ಮಿಕತೆ ಬಗ್ಗೆ ಎಷ್ಟು ಸುಂದರವಾಗಿ ಮಾತಾಡ್ತಾರೆ, ಎಷ್ಟು ಎಕ್ಸ್ಪೆರಿಮೆಂಟಲ್ ಆಗಿದ್ದಾರೆ ಆಧ್ಯಾತ್ಮದ ವಿಚಾರದಲ್ಲಿ. ಯಾವುದೇ ನಾವು ಅಂದ್ಕೊಂಡಿದ್ದೀವಿ, ನಾವೀಗೇನು ಅಂಬೇಡ್ಕರ್ ಪ್ರತಿನಿಧಿಸ್ತಕ್ಕಂಥ, ಅಂದ್ರೆ ಅವರು ಹುಟ್ಟಿ ಬಂದಂತಹ ಯಾವ ಒಂದು ಸಮುದಾಯ ಇತ್ತು, ಆ ಸಮುದಾಯಕ್ಕೆ ಯಾವುದೇ ಆಧ್ಯಾತ್ಮದ ಹಿನ್ನೆಲೆ ಇಲ್ಲ, ಯಾವುದೇ ಧಾರ್ಮಿಕತೆಯ ಹಿನ್ನೆಲೆ ಇಲ್ಲ ಅಂತ. ಆ ಎಲ್ಲ ನಮ್ಮ ಮಾತುಗಳನ್ನ, ನಮ್ಮ ನೆರೇಷನ್ಗಳನ್ನ ಒಡೆದಾಕ್ತಂಥವ್ರು dr. B.R Ambedkar ಅವರು. ಅವರು ಮಾಡಿದಂತಹ ಎಕ್ಸ್ಪೆರಿಮೆಂಟ್ಗಳಿದೆಯಲ್ಲ, ಧರ್ಮದ ಕುರಿತಾಗಿ, ಜಾತಿಯ ಕುರಿತಾಗಿ, ಸಮಾನತೆಯ ಕುರಿತಾಗಿ, ಅಸಮಾನತೆಯ ಕುರಿತಾಗಿ ಎಷ್ಟು ವಿಚಾರಗಳನ್ನು ಸಂಗ್ರಹ ಮಾಡಿ ಅವರು ಎಷ್ಟು ವೈಜ್ಞಾನಿಕವಾಗಿ ಮತ್ತೆ ಆಧ್ಯಾತ್ಮಿಕವಾಗಿ ಮತ್ತೆ ಸಮಾಜಶಾಸ್ತ್ರೀಯವಾಗಿ, ಸುಮ್ಮನೆ ಯಾವುದೋ ಪುಸ್ತಕದಲ್ಲ ಧರ್ಮ ಇರೋದು ಅಥವಾ ಯಾವುದೋ ಒಂದು ಕಟ್ಟಡದಲ್ಲ ಧರ್ಮ ಇರೋದು, ಧರ್ಮ ಇರ್ತಕ್ಕಂಥದ್ದು ನಮ್ಮ ಜನಜೀವನದೊಳಗೆ. ಆ ಧರ್ಮ ಅದೆಷ್ಟು ಮುಖ್ಯ ಆಗುತ್ತೆ, ಆ ಧರ್ಮದ ಬಗ್ಗೆ ನನ್ನ ನಿಲುವೇನು, ಯಾವ ಕಾರಣಕ್ಕೋಸ್ಕರ ಆ ಧರ್ಮದ ಬಗ್ಗೆ ನಾನು ಮಾತಾಡ್ತೀನಿ, ಯಾವ ಧರ್ಮ ಆಯ್ಕೆ ಮಾಡ್ಕೊಂತೀನಿ ಅನ್ನೋದ್ರ ಬಗ್ಗೆ babasaheb ambedkar ತುಂಬಾ ಸ್ಪಷ್ಟವಾಗಿ ಮಾತಾಡಿದ್ದಾರೆ. ನಮಗೆ ಅದನ್ನು ಕೂಡ ನೆಗೆಟಿವ್ ಆಗಿ ನೋಡ್ತಕ್ಕಂಥ ಚಾಳಿ ಬಳಸ್ಕೊಂಡಿದ್ದೀವಿ ನಾವು. ಒಂದು ಧರ್ಮವನ್ನ ಸಹಿಷ್ಣು ದೃಷ್ಟಿಯಿಂದ ನೋಡೋದಕ್ಕೆ ನಮಗೆ ಸಾಧ್ಯ ಆಗ್ತಾ ಇಲ್ಲ.
ಒಂದು ಧರ್ಮದಲ್ಲಿ ನನಗೆ ಅನ್ಯಾಯ ಆಗ್ತಾ ಇದೆ, ಅಥವಾ ಒಂದು ಧರ್ಮದಿಂದ ನನಗೆ ಲಾಭ ಆಗ್ತಾ ಇದೆ, ಒಂದು ಧರ್ಮ ನನ್ನನ್ನು ಎತ್ತರಕ್ಕೆ ಕರ್ಕೊಂಡು ಹೋಗ್ತಾ ಇದೆ, ಒಂದು ಧರ್ಮ ನನ್ನನ್ನು ಕೆಳಗೆ ತಗೊಂಡು ಹೋಗ್ತಾ ಇದೆ. ಯಾವ ಧರ್ಮದ ಸ್ವರೂಪ ಹೆಂಗಿದೆ ಅಂತೇಳಿ ಬಹುಶಃ ಈ ಜಗತ್ತಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಷ್ಟು ಸುದೀರ್ಘವಾಗಿ ಅಧ್ಯಯನ ಮಾಡಿದಂತಹ ಇನ್ನೊಬ್ಬ ವ್ಯಕ್ತಿ ನಮಗೆ ಸಿಗಲಾರದು. ಆದ್ರೆ ಅವರ ಆಯ್ಕೆ ನಮಗೆ ನಮ್ಮ ಆಯ್ಕೆಯೂ ಆಗ್ಬೇಕು ಅಂತೇನಿಲ್ಲ. ಅವರ ಆಯ್ಕೆ ತುಂಬಾ ಎಕ್ಸ್ಪೆರಿಮೆಂಟಲ್ ವಿತ್ the truth ಅಂತೇಳಿ ನಾವು ಬಹಳ ದೊಡ್ಡ ಪದವನ್ನು ಬಳಸ್ತೀವಿ. ಬಹುಶಃ ಅದು ಕೂಡ ಸರಿಯಾದ ಮಾರ್ಗನೇ. ಬಟ್ ಈ ನಿಜದ ಜೊತೆ ಅವರ ಜರ್ನಿ ಇತ್ತಲ್ಲ, ಆ ನಿಜದ ಜೊತೆ ಆ ಜರ್ನಿಯಲ್ಲಿ ಧರ್ಮದ ಜೊತೆ ಅವರು ಮಾಡಿದ ಜರ್ನಿ ಇದೆಯಲ್ಲ, ಅದು ಬಹಳ ಗಂಭೀರವಾದಂಥದ್ದು. ಆಮೇಲೆ ಅದಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡಬೇಕು ಅನ್ನೋದು ಕೂಡ ಬಾಬಾ ಸಾಹೇಬರಿಗೆ ಗೊತ್ತಿತ್ತು. ಧರ್ಮಕ್ಕೆ ಬರೀ ಧರ್ಮವನ್ನೇ ಇಟ್ಕೊಂಡು ಮಾತಾಡೋದಾಗಲ್ಲ, ಈ ದೇಶದ ಉನ್ನತಿಗೋಸ್ಕರನೂ ಮಾತಾಡ್ಬೇಕಾಗತ್ತೆ. ಈ ದೇಶದ ಉನ್ನತಿಗೆ ಧರ್ಮದ ಕೊಡುಗೆ ಏನು, ಈ ದೇಶದ ಉನ್ನತಿಗೆ ಇತರೆ ಪಂಗಡಗಳ ಇತರೆ ವಿಭಾಗಗಳ ಕೊಡುಗೆ ಏನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು ಅನ್ನೋದಿದ್ರೆ ತುಂಬ ಖಚಿತವಾಗಿ ಅಂಬೇಡ್ಕರ್ ಅವರನ್ನು ಓದಬೇಕಾಗತ್ತೆ. ಸ್ನೇಹಿತರೆ, ಈ ವಿಡಿಯೋದ ಮುಖಾಂತರ ನಾವು ನಿಮ್ಮಲ್ಲಿ ಮತ್ತೊಮ್ಮೆ ನಾವು ತುಂಬ ಅಂಬೇಡ್ಕರ್ ಅವರ ಬಗ್ಗೆ ಒಂದೊಂದು ಪುಸ್ತಕದ ಬಗ್ಗೆ ತಗೊಂಡು, ಆ್ಯಕ್ಟ್ಗಳ ಬಗ್ಗೆ ತಗೊಂಡು, ಸಂವಿಧಾನ ರಚನೆಯ ಕುರಿತಾಗಿ, ಮೀಸಲಾತಿಯ ಕುರಿತಾಗಿ ಏನೋ ಬೇರೆ ಏನೋ ಮಾತಾಡೋದಾಗಿತ್ತು. ಬಹುಶಃ ಇದುವರೆಗೂ ನಾವು ಎಷ್ಟೋ ಸರಿ ಇದೆಲ್ಲ ಕೇಳಿದ್ವಿ. ಸುಮ್ಮನೆ ಅದೆಲ್ಲ ಸಿನಿಕ್ ಆಗೋದು ಬೇಡ, ಸುಮ್ಮನೆ ಏನೋ ಕಿವಿ ಕೇಳಿಸ್ಕೊಂಡ್ವಿ ಬಿಟ್ವಿ ಏನಂಗೆ ಆಗೋದು ಬೇಡ. ಮೂರನೆಯವರ ಅಥವಾ ಎರಡನೆಯವರ ಮುಖಾಂತರ ಅಂಬೇಡ್ಕರ್ ಸಾಹೇಬರನ್ನ ಪರಿಚಯ ಮಾಡ್ಕೊಳ್ಳೋದನ್ನು ಬಿಟ್ಟು ಬಹುಶಃ ಅವರ ಪುಸ್ತಕಗಳು ಇವತ್ತು ಕೂಡ ಎಲ್ಲ ಕಡೆ ಲಭ್ಯ ಇದೆ, ಎಲ್ಲ ಭಾಷೆಯಲ್ಲೂ ಕೂಡ ಲಭ್ಯ ಇದೆ. ಇವತ್ತಿನಿಂದಲೇ ಒಂದಷ್ಟು ಅಂಬೇಡ್ಕರ್ ಅವರು ಏನು ಬರೆದಿದ್ದಾರೆ, ನಿಜಕ್ಕೂ ಜೀವನದಲ್ಲಿ ಅನುಭವಿಸಿದ್ದನ್ನ ಎಕ್ಸ್ಪೆರಿಮೆಂಟಿಗೆ ಇಟ್ಟು ಪುಸ್ತಕವನ್ನು ಬರೆದಿರ್ತಕ್ಕಂಥವಿದ್ದಾವೆ. ಅವನ್ನ ನೇರವಾಗಿ ಅಂಬೇಡ್ಕರ್ ಅವರನ್ನು ಓದಿದ್ರೆ ನಮಗಿರ್ತಕ್ಕಂಥ ಬಹುತೇಕ ಅವರ ಬಗ್ಗೆ ಪೂರ್ವಾಗ್ರಹಗಳು ದೂರ ಆಗ್ತವೆ. ಆ ದೂರ ಆಗೋದಕ್ಕೆ ಅನುಕೂಲ ಆಗ್ತಕ್ಕಂಥ ಓದನ್ನ ಇವತ್ತಿಂದಲೇ ಶುರು ಮಾಡೋಣಂತೆ. ನಾವು ಕೂಡ ಇಲ್ಲಿ ಕೂತು ಮಾತಾಡಿದೀವಿ ಅಂದ ಮಾತ್ರಕ್ಕೆ ಬೃಹಸ್ಪತಿಗಳಲ್ಲ, ನಮಗೂ ಕೂಡ ನಿಮ್ಮಷ್ಟೇ ಅಂಬೇಡ್ಕರ್ ಗೊತ್ತಿರೋದು. ಹಂಗಾಗಿ ನಾವು ನಿಮ್ಮ ಜೊತೆ ಕನೆಕ್ಟ್ ಆಗ್ತಾ ಇದ್ದೀವಿ. ನೀವು ಓದಿ, ನಾವು ಇವತ್ತಿಂದ ಓದೋದಕ್ಕೆ ಶುರು ಮಾಡ್ತೀವಿ. ಅಂಬೇಡ್ಕರ್ ಮುಖಾಂತರ ವಿಶಾಲವಾದ ಜಗತ್ತಿಗೆ, ಪ್ರಗತಿಪರವಾದಂಥ ಜಗತ್ತಿಗೆ, ಆರೋಗ್ಯಕರವಾದ ಜಗತ್ತಿಗೆ ನಾವು ತೆರೆದುಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಮತ್ತೊಮ್ಮೆ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ನಿಮಗೆ ಹೇಳ್ತಾ ಇದ್ವಿ. ನಮಸ್ಕಾರಗಳು.
ಜೇನುಗಿರಿ ಇದು ನಿಮ್ಮ ದನಿ.